Hello friends, ನಮಸ್ತೆ. Welcome to my cooking channel Mane Ruchi Mysore. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಬನ್ನಿ, ಇವತ್ತೊಂದು ಸ್ಪೆಷಲ್ ಆದ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ತೊಗೊಂಬಂದಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಯಾವಾಗಲೂ ಮಾಡ್ತಾರೆ ಇದು. ಈ ಚಳಿಗಾಲಗಂತೂ ಬಿಸಿ ಬಿಸಿ ಖಾರ ಖಾರ ತುಂಬ ಚೆನ್ನಾಗಿರುತ್ತೆ. ಈ ಸಂಜೆ ಟೈಮಿಗೆ ರಾತ್ರಿ ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ನಾವು ಮಾಡ್ಕೋಬೋದು, ಮಧ್ಯಾಹ್ನನ ಮಾಡ್ಕೋಬೋದು. ಎಲೆಗಡುಬು ಅಂತಾರಲ್ವ, ಎಲೆಗಡುಬು, Padar Kadubu, ಕುದಿಸಿದ ಕಡುಬು ಅಂತಾರೆ. ಮತ್ತು ಸಪ್ಪನ್ ಬ್ಯಾಳಿ ಮತ್ತು ಬೆಳ್ಳುಳ್ಳಿ ಖಾರ. ಬೆಳ್ಳುಳ್ಳಿ ಖಾರ ನೋಡಿ ಸಖತ್ತಾಗಿರುತ್ತೆ. ವಿಶೇಷವಾದ ರೆಸಿಪಿ ಇದು. ಈ ಎಲೆಗಡುಬಿಗೆ ಒಳ್ಳೆ ಕಾಂಬಿನೇಷನ್ ನಮ್ಮದು ಬೆಳ್ಳುಳ್ಳಿ ಖಾರ ಮತ್ತು ಸಪ್ಪನ್ ಬ್ಯಾಳಿ ಮೇನ್ ಇರೋದಿದೆ. ಹೇಗೆಲ್ಲ ಮಾಡಬೇಕು ಅಂತ ನೋಡೋಣ ಬನ್ನಿ. ಮುಂದೆ ನೋಡಿ, ಸ್ಕಿಪ್ ಮಾಡದೆ ಎಲ್ಲ ತಿಳಿಯುತ್ತೆ. ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಎಲ್ಲ ಥರ ರೆಸಿಪಿಗಳು, ವಿಶೇಷ ರೆಸಿಪಿಗಳು ನೀವೇ ಮೊದಲು ನೋಡ್ಬೋದು. ನೋಡಿ ಬನ್ನಿ, ಫಸ್ಟಿಗೆ ನಾನು ಇಲ್ಲಿ 1 ಕಪ್ಪಷ್ಟು ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬೇಯಿಸೋದನ್ನು ತೋರಿಸಿಲ್ಲ ನಾನು. ಬೇಳೆ ಅದು ಮನೆ ಬೇಳೆ ಇದೆ, ಸ್ವಲ್ಪ ನೆಲ್ಲಿದೆ, ಬೆನ್ನಿದೆ ಬೇಳೆಗೆ ಅಷ್ಟೇ, ಮತ್ತೇನು ಹಾಕಿಲ್ಲ ನಾನು. ಸ್ವಲ್ಪ ಅರಿಶಿನ, ಒಂದು ಚುಟಿಕೆ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೇಯಿಸಿಟ್ಕೊಂಡಿದ್ದೀನಿ ನಾನು ಬೇಳೆ. ತೊಗರಿ ಬೇಳೆ ಇದೆ ಅದು. ಈ ಕಡೆ ನೋಡಿ, ಗೋಧಿ ಹಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಗಟ್ಟಿ, ಸಾಫ್ಟಾಗಿ ನಾದಬೇಡಿ, ಸ್ವಲ್ಪ ಗಟ್ಟಿಯಾಗಿ ಈ ಥರ ನಾದ್ಕೋಬೇಕು ಕಡುಬಿಗೆ. ಸ್ವಲ್ಪ ಮೆತ್ತಗಾದರೆ ಕಡುಬು ಏನಾಗುತ್ತೆ, ಬೇಗ ಬೇಯಲ್ಲ ಮತ್ತು ಅಂಟಂಟಾಗುತ್ತೆ. ಅದಕ್ಕೆ ಸ್ವಲ್ಪ ಗಟ್ಟಿ ನಾದ್ಕೊಂಡಿದ್ದೀನಿ ಗೋಧಿ ಹಿಟ್ಟು. ಈ ಕಡೆ ಬೆಳ್ಳುಳ್ಳಿ ಖಾರಕ್ಕೆ ನೋಡಿ ಏನೇನು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡಿದ್ದೀನಿ, 1 ಕಪ್ಪಷ್ಟು, ಒಂದು ಗಡ್ಡೆಗೆ 1 ಕಪ್ಪಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಉಪ್ಪು ಮತ್ತು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಖಾರ ತೊಗೊಂಡಿದ್ದೀನಿ. ಒಗ್ಗರಣೆ, ಬೇಳೆ ಒಗ್ಗರಣೆಗೆ ಕೆಂಪು ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೆಲ್ಲ ಸಾಮಗ್ರಿಗಳಿಂದ ಒಂದು ಸಖತ್ತಾದ ರೆಸಿಪಿ ರೆಡಿಯಾಗುತ್ತೆ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಅನ್ಬೋದು ಇದು. ಬಾಣಂತಿಯರಿಗೂ ಸಹ ಕೊಡ್ತಾರೆ. ತುಂಬ ಹೆಲ್ತಿಗೆ ಒಳ್ಳೇದಲ್ವ, ತುಂಬ ಬೆಚ್ಚಗಿರ್ತಾರೆ. ಈ ಚಳಿಗಾಲಕ್ಕೆ ಬಾಣಂತನ ಮಾಡ್ಕೊಳ್ಳೋರಿಗೆ ತುಂಬ ಒಳ್ಳೆ ರೆಸಿಪಿ ಫ್ರೆಂಡ್ಸ್ ಇದು. ಸ್ಕಿಪ್ ಮಾಡದೆ ನೋಡಿ, ತುಂಬ ಮಜವಾಗಿರುತ್ತೆ. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಖಾರ ಮಾಡ್ಕೊ ತೋರಿಸ್ತೀನಿ. ಫಸ್ಟಿಗೆ ಡ್ರೈ ಆಗಿರೋ ಒಂದು ಮಿಕ್ಸರ್ ಜಾರ್ ತೊಗೊಳ್ಳಿ. ಅಂದರೆ ಹಸಿಯಾಗಿದ್ದರೆ ಜಾಸ್ತಿ ದಿನ ತಡೆಯಲ್ಲ ಇದು ಚಟ್ನಿ. ಡ್ರೈ ಆಗಿದ್ದರೆ ಒಂದು 2ರಿಂದ 3 ದಿನ ಇಟ್ಕೊಂಡು ತಿನ್ಬೋದು. ಎಲ್ಲ ಖಾರ, ಬೆಳ್ಳುಳ್ಳಿ ಮತ್ತು ಒಣ ಕೊಬ್ಬರಿ, ಉಪ್ಪು, ಉಪ್ಪು ಮತ್ತು ಜೀರಿಗೆ ಮತ್ತು ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ತರಿ ತರಿ ಮಾಡ್ಕೋಬೇಡಿ. ಈ ಥರ ಬೆಳ್ಳುಳ್ಳಿ ಮತ್ತು ಇದು ಒಣ ಕೊಬ್ಬರಿ ಚೆನ್ನಾಗಿ ಪೇಸ್ಟ್ ಆಗಬೇಕು ನೋಡಿ. ಫ್ರೆಶ್ ಸಖತ್ತಾಗಿರುತ್ತೆ ಮತ್ತು ಘಮ ಘಮ ಅಂತಿರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ಅದು ರೆಡಿ ಆಯಿತು. ಈ ಕಡೆ ನೋಡಿ, ಸಪ್ಪನ್ ಬೇಳೆಗೆ ಒಗ್ಗರಣೆ ಹಾಕ್ತಾಯಿದ್ದೀವಿ. ಅದಕ್ಕೆ ಖಾರ ಹಾಕೋದಿಲ್ಲ ಫ್ರೆಂಡ್ಸ್, ಮೇನ್ ವಿಶೇಷತೆ ಇದೆ ಇದಕ್ಕೆ. ಖಾರ ಸ್ವಲ್ಪನೂ ಹಾಕೋದಿಲ್ಲ. ಒಂದು ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ ಒಂದು 2 ಸ್ಪೂನು.
ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕತ್ತಿದ್ದೀನಿ. ಚಟಪಟ ಅಂತ ಸಿಡಿಬೇಕು, ಸ್ಟ್ರಾಂಗಾಗಿ ಸಿಡಿಬೇಕು ಫ್ರೆಂಡ್ಸ್. ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕೋತಾ ಇದ್ದೀನಿ ಅಷ್ಟೇ. ಬಾಣಂತಿಯರಿಗೆ ಮಾಡುವಾಗ ನಮ್ಮ ಕಡೆ ಒಣಮೆಣ್ಸಿನ್ಕಾಯಿ ಹಾಕಲ್ಲ, ಬರೀ ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಹಾಕಿಬಿಟ್ಟು ಒಗ್ಗರಣೆ ಹಾಕಿ ಕೊಟ್ಬಿಡ್ತಾರೆ. ಇಲ್ಲೊಂದು ಒಗ್ಗರಣೆನೂ ಹಾಕಲ್ಲ, ಬರೀ ಸಪ್ಪನ್ ಬೇಳೆ ಬೇಯಿಸ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಕೊಡ್ತಾರೆ ಫ್ರೆಂಡ್ಸ್. ನಮ್ಮ ಬಾಣಂತಿಯರಿಗೆ ಊಟ ಇದು ಸ್ಪೆಷಲ್ ಅಡುಗೆ ಅಂತ ಹೇಳ್ಬೋದು. ಸ್ಕಿಪ್ ಮಾಡದೆ ನೋಡಿ, ಮಜವಾಗಿರುತ್ತೆ ಮುಂದೆಲ್ಲ ರೆಸಿಪಿ. ಈಗ ಚೆನ್ನಾಗಿ ಸ್ವಲ್ಪ ಬೆಂದಮೇಲೆ ಜಾಸ್ತಿ ಬೇಯಿಸೋಕೆ ಹೋಗಲ್ಲ ಬೆಳ್ಳುಳ್ಳಿ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಬೇಯಿಸಿರೋ ಬೇಳೆನ ಹಾಕಿಬಿಟ್ಟು ಚೆನ್ನಾಗಿ ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕುದಿಸ್ಕೋಬೇಕಂದ್ರೆ ಘಮ ಬರಬೇಕು ಮನೆ ತುಂಬ ಬೇಳೆದು, ಅಲ್ಲಿ ತನಕ ಕುದೀತಾನೆ ಇರಬೇಕು. ಒಂದು 10ರಿಂದ 15 ನಿಮಿಷ ಕುದಿಸ್ಬೇಕು ಫ್ರೆಂಡ್ಸ್ ಈ ಬೇಳೆಗೆ, ಅಂದ್ರೇ ತುಂಬ ಚೆನ್ನಾಗಿರುತ್ತೆ. ಆ ಕಡುಬು ಜೊತೆ ಇದು ಬೇಳೆ ಮತ್ತು ಬೆಳ್ಳುಳ್ಳಿ ಖಾರ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್, ತುಂಬ ಸಖತ್ತಾಗಿರುತ್ತೆ ಇದು. ಈ ರೆಸಿಪಿ ನೀವು ಊಟ ಮಾಡಿಲ್ಲ ಅಂದರೆ ಪ್ಲೀಸ್ ಇದು ನೋಡಿ ಒಂದ್ಸಲ ಮನೇಲಿ ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಇಡೀ ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ. ಈ ಚಳಿಗಾಲಕ್ಕೆ ಈ ಥರ ವಿಶೇಷ ರೆಸಿಪಿಗಳು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ರಾತ್ರಿ ಹೊತ್ತು, ಬೆಳಿಗ್ಗೆ, ಮಧ್ಯಾಹ್ನ ಯಾವಾಗೂ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆಯಲ್ವ ಕಲರ್ಫುಲ್ಲಾಗಿ. ಈಗ ನೋಡಿ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್ಸ್. ನಮ್ಮ ಬಾಣಂತಿಯರಿಗಾದರೆ ಮತ್ತು ಒಣಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಹಾಕೋದಿಲ್ಲ ಫ್ರೆಂಡ್ಸ್, ಸ್ವಲ್ಪ ಒಗ್ಗರಣೆ ಹಾಕಿಬಿಡ್ತಾರೆ ಅಷ್ಟೇ, ಅದೆಲ್ಲ ಹಾಕೋದಿಲ್ಲ. ನಾವು ಮನೇಲಿ ಮಾಡ್ಕೋಬೇಕಾದ್ರೆ ಇದೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ನೀವು ಬೇಕಾದರೆ ಖಾರ ಹಾಕ್ಕೊಂಡು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಅಲ್ವಾ, ಮಸ್ತಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಕಳೆದು ಹೋಗ್ತೀರಾ, ಯಾವ ತರಕಾರಿನೇ ಬೇಡ ಇದ್ರ ಜೊತೆ, ಆ ಥರ ಇರುತ್ತೆ ಇದು ರೆಸಿಪಿ. ನೋಡಿ ಈ ಕಡೆ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಟು ಕಡುಬು ಬೇಯಿಸ್ಕೊಳ್ಳೋಕ್ಕೆ, ಪದರ ಕಡುಬು ಬೇಯಿಸ್ಕೊಳ್ಳೋಕ್ಕೆ ನಾನು ಒಂದು ಜರಡಿ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಸವರಿ ಇಟ್ಟಿದ್ದೀನಿ. ಇದರಲ್ಲೇ ನಾನು ಪದರ ಕಡುಬು ಬೇಯಿಸ್ಕೊಳ್ಳೋದು. ಈ ಕಡೆ ನೋಡಿ ಗೋಧಿ ಹಿಟ್ಟನ್ನ ಎಷ್ಟೆಷ್ಟು ನಿಮಗೆ ಪದರ ಕಡುಬು ಎಷ್ಟು ದೊಡ್ಡದು ಬೇಕು ಅಂತ ಆ ಸೈಜಲ್ಲಿ ತಗೊಂಡು ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿ ಹೇಗೆ ಮಾಡ್ತೀನಿ ಅಂತ. ನೋಡಿ ಸ್ವಲ್ಪ ಚಪಾತಿ ಮಣಿಗೆ ನಾನು ಸ್ವಲ್ಪ ಎಣ್ಣೆ ಒರೆಸ್ಬಿಟ್ಟಿದ್ದೀನಿ, ಅಂಟಬಾರ್ದು ಅಂತಂದು. ಹಿಟ್ಟು ಹಚ್ಚಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಪದರ ಕಡುಬಿಗೆ ಹಿಟ್ಟು ಹಚ್ಚಬಾರ್ದು, ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟೆ ಮಾಡಬೇಕಾಗತ್ತೆ. ಜಾಸ್ತಿ ಎಣ್ಣೆ ಹಚ್ಚಂಗಿಲ್ಲ, ಒಂದೊಂದು ಪಿಂಚಷ್ಟು ಎಣ್ಣೆ ಹಚ್ಚಿಬಿಟ್ಟು ಮಾಡೋದಿರುತ್ತೆ. ಹಿಟ್ಟು ಹಚ್ಚಿದ್ರೆ ಏನಾಗುತ್ತೆ, ಅದು ಪದರ ಕಡುಬು ಚೆನ್ನಾಗಿ ಬೇಯಲ್ಲ, ಹಿಟ್ಟಿಟ್ಟು ಅನಿಸುತ್ತೆ ಬಾಯಿಗೆ. ನೋಡಿ ಎಣ್ಣೆ ಹಚ್ಚಿಬಿಟ್ಟು ಚೆನ್ನಾಗಿ ನಿಮ್ಗೆ ಯಾವ ಸೈಜಲ್ಲಿ ಬೇಕು, ನಾನು ಚಿಕ್ಕ ಚಿಕ್ಕದು ಮಾಡ್ತಾಯಿದ್ದೀನಿ, ನೀವು ಬೇಕಾದರೆ ದೊಡ್ಡ ಸೈಜಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ನೀಟಾಗಿ ಇದಕ್ಕೇನು ಶೇಪ್ ಅಂತಿರಲ್ಲ, ಉದ್ದಕ್ಕಾಗಿ ಮಾಡ್ಕೋಬೋದು, ಅಗಲವಾಗಿ ಮಾಡ್ಕೋಬೋದು. ಚಿಕ್ಕ ಚಿಕ್ಕದೇ ಮಾಡ್ಕೋತಾ ಇದ್ದೀನಿ. ಈ ಥರ ತೆಳುವಾಗಿ ಲಟ್ಟಿಸ್ಬೇಕು, ಅಂದರೆ ಬೇಗ ಬೇಯುತ್ತೆ. ಹಬೆ ಅಲ್ವಾ, ಇದೇನು ಕರಿಯೋದಿರಲ್ಲ ಮತ್ತು ಬೇಯಿಸೋದಿರಲ್ಲ, ಹಬೆಯಲ್ಲಿ ಬೇಯಬೇಕಲ್ವ ಇದು. ಅದಕ್ಕೆ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿ ಬೇಗ ಬೇಯ್ಕೊಳ್ಳುತ್ತಷ್ಟೇ.
ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಈ ಕಡೆ ದಪ್ಪ ಇದೆ ನೋಡಿ, ಆ ಕಡೆ ಎಲ್ಲ ನೀಟಾಗಿ ಲಟ್ಟಿಸ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಒರೆಸ್ಬಿಟ್ಟು ಈ ಥರ ಮಡಚ್ಕೊಳ್ಳಿ, ಒಂದು ಸೈಡಿಂದ ಮಡಚ್ಕೊಳ್ಳಿ. ಪದರ ಕಡುಬಲ್ವ ಫ್ರೆಂಡ್ಸ್, ಇದು 4 ಪದರ ಆಗುತ್ತೆ ನೋಡಿ. ಈ ಥರ ನೀವು ಎರಡೇ ಪದರು ಮಾಡ್ಕೋಬೋದು, ಹಾಗೆಯೇ ಅಡಲಾಗಿ ಪೂರಿ ಥರನೂ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ಥರ ಮಾಡಿ ಇಡ್ತಾ ಇದ್ದೀನಿ. ನೀವು ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು. ಇದೇ ಥರ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಯಾವ ಸೈಜಿಗೆ ಬೇಕೋ ಆ ಸೈಜಲ್ಲಿ ಉಳ್ಳೆ ತಗೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮರಿದೇನೆ ಮಾಡಿ ಫ್ರೆಂಡ್ಸ್. ಈ ಚಳಿಗಾಲಕ್ಕೆ ಒಳ್ಳೆಯದು, ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಹುಷಾರೆಲ್ಲ ನೋಡಿ, ನೆಗಡಿ ಜ್ವರ ಕೆಮ್ಮು ಬಂದಿರುತ್ತೆ ನೋಡಿ ಮನೆಯಲ್ಲಿ, ಅವರಿಗೆಲ್ಲ ಮಾಡಿಕೊಡಿ. ಬಾಯಿ ಎಲ್ಲ ಕೆಟ್ಟಿರುತ್ತೆ ನೋಡಿ, ಅವರಿಗೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ರೆಸಿಪಿ ಇದು. ನೋಡಿದ್ರೆಲ್ಲ ಸಪ್ಪಾಗಿರುತ್ತೆ, ಖಾರ ಇರಲ್ಲ, ಮತ್ತು ಯಾವುದೇ ಎಣ್ಣೆಯಲ್ಲಿ ಕರಿದಿರಲ್ವ, ಪಲ್ಯ ಇಲ್ಲ, ಏನು ಜಿಡ್ಡಿಲ್ಲ, ಎಲ್ಲ ಬೇಯಿಸಿರೋದು. ಮತ್ತು ಬೇಳೆ ಎಲ್ಲ ಹೆಲ್ದಿ ಅಲ್ವಾ, ಬೆಳ್ಳುಳ್ಳಿ ಖಾರ ಅಂತ ಅದರಲ್ಲಿ ಒಂದು ತುಟ್ಟು ಎಣ್ಣೆನೂ ಇಲ್ಲ. ನೋಡಿದ್ರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು ರೆಸಿಪಿ. ಇದೇ ಥರ ಲಟ್ಟಿಸ್ಕೊಂಡು ಒಂದು ಸೈಡ್ ಎಣ್ಣೆ ಹಚ್ಬಿಟ್ಟು 4 ಸೈಡು ಮಡಚ್ಕೊಳ್ಳಿ ಫ್ರೆಂಡ್ಸ್. ಈ ಥರ ನಿಮ್ಗೆ ಎಷ್ಟು ಪದರ ಬೇಕೋ ಅಷ್ಟು ಪದರ ಮಾಡ್ಕೋಬೋದು ಫ್ರೆಂಡ್ಸ್. ಇದೇ ಥರ ಎಲ್ಲನೂ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಈಗ ಬಿಸಿ ಕಾದಿದೆ, ನೀರು ಕುದೀತಾ ಇದೆ. ಆವಾಗ ನೋಡಿ ಎಲ್ಲ ಎಷ್ಟು ಹಿಡಿಯುತ್ತೆ ಅಷ್ಟು. ಇದೇನು ಅಂಟಲ್ಲ ಫ್ರೆಂಡ್ಸ್, ಅಂಟೋದಿಲ್ಲ ಇದು. ಎಣ್ಣೆ ಹಚ್ಚಿ ಲಟ್ಸಿರ್ತೀವಲ್ಲ, ಒಂದಕ್ಕೊಂದೇನು ಅಂಟೋದಿಲ್ಲ, ಏನು ಟೆನ್ಷನ್ ಬೇಡ. ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿಬಿಡಿ ಅದು ಪಾತ್ರೆಗೆ. ಇದೇ ಥರ ಸ್ಟೀಮ್ ಮಾಡ್ಕೋಬೋದು, ನೀವು ನೀರಲ್ಲಿ ಕುದಿಸ್ಕೋಬೋದು. ಹಳ್ಳಿ ಕಡೆ ಏನು ಮಾಡ್ತಾರೆ, ಜರಡಿ ಇರುತ್ತೆ ನೋಡಿ, ಹಿಟ್ಟಿನ ಜರಡಿ, ಇಲ್ಲಾಂದರೆ ಮತ್ತು ಚಪಾತಿ ಹಾಕೋ ರೊಟ್ಟಿ ಹಾಕೋ ಬುಟ್ಟಿ ಇರುತ್ತೆ ನೋಡಿ ಚಿಕ್ಕ ಚಿಕ್ಕದು, ಅದರಲ್ಲಿ ನೀರು ಹಾಕಿಬಿಟ್ಟು ಬೇಯಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅದನ್ನು ತುಂಬ ವೆರೈಟಿಯಲ್ಲಿ ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಉತ್ತರ ಕರ್ನಾಟಕ ಕಡೆ. ನೋಡಿ, ಒಂದು 15 ನಿಮಿಷ ಬೇಯಿಸ್ಕೋಬೇಕು ಹಿಟ್ಟಲ್ವ. ಒಂದು 15 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೀನಿ ನಾನು. ನೋಡಿ, ಕೈಗೆ ಅಂಟಬಾರ್ದು, ಕೈಗೆ ಅಂಟಿದ್ರೆ ಇನ್ನೂ ಬೆಂದಿಲ್ಲ ಅಂತ ಅರ್ಥ. ನೋಡಿ, ಸ್ವಲ್ಪನೂ ಅಂಟ್ತಾ ಇಲ್ಲ, ಬೆಂದಿದೆ ಅಂತ ಅರ್ಥ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಘಮ ಘಮ ಅಂತಿರುತ್ತೆ ಇದು ಬೇಯಿಸಿರೋ ಕಡುಬು. ಮತ್ತು ಬೇಳೆಗೆ ಮತ್ತು ಬೆಳ್ಳುಳ್ಳಿ ಖಾರಕ್ಕೆ ಒಳ್ಳೆ ಕಾಂಬಿನೇಷನ್ನು. ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂದರೆ ಕಳೆದು ಹೋಗ್ತೀರ, ಯಾವ ತರಕಾರಿನೂ ಬೇಡ, ಯಾವ ಸಾಂಬಾರು ಬೇಡ. ನೋಡಿ ಫ್ರೆಂಡ್ಸ್, ಕ್ವಿಕ್ಕನೇ ಆಗುತ್ತೆ, ಬೇಗನೆ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದು ಮನೆ ಮಂದಿಗೆಲ್ಲ ಮಾಡಿಕೊಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಈ ಕಡೆ ಬೆಳ್ಳುಳ್ಳಿ ಖಾರ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಸಖತ್ತಾಗಿರುತ್ತೆ, ಖಾರ ಖಾರ ಹುಳಿ ಹುಳಿ, ಹುಣಸೆಹಣ್ಣು ಉಪ್ಪೆಲ್ಲ ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಅದು ಒಣ ಕೊಬ್ಬರಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಸಪ್ಪನ್ ಬೇಳೆ ನೋಡಿ ಕಲರ್ಫುಲ್ಲಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಿರಿಯರಿಗೆ, ಹುಷಾರು ತಪ್ಪಿರೋರಿಗೆ ಮಾಡಿಕೊಡಿ ಫ್ರೆಂಡ್ಸ್, ತುಂಬ ಇಷ್ಟಪಟ್ಟು ತಿಂತಾರೆ, ಹೊಟ್ಟೆ ತುಂಬ ತಿಂತಾರೆ. ನೋಡಿ, ಬೇಳೆ ಮಾತ್ರ ಸಖತ್ತಾಗಿ ಬಂದಿದೆ ಅಲ್ವಾ, ಕಲರ್ಫುಲ್ಲಾಗಿ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ. ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾವ್ಯಾವ ರೆಸಿಪಿಯಲ್ಲಿ ಯಾವ್ಯಾವ ಸಾಮಗ್ರಿಗಳು ಯಾವ್ಯಾವ ಸಮಯದಲ್ಲಿ ಹಾಕ್ತೀವಿ ಅಂತ ಗೊತ್ತಾಗುತ್ತೆ ನಿಮಗೆ. ತುಂಬ ಚೆನ್ನಾಗಿರ್ತವೆ ರೆಸಿಪಿಗಳು. ಚೆನ್ನಾಗಿ ಚೆನ್ನಾಗಿ ನೀವು ಕಮೆಂಟ್ ಹಾಕ್ತಾಯಿದ್ದೀರ, ತುಂಬ ಖುಷಿಯಾಗುತ್ತೆ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಲೈಕ್ ಕೊಟ್ಟು ಪ್ಲೀಸ್ ವಿಡಿಯೋನ ನೋಡಿ ಫ್ರೆಂಡ್ಸ್. ಲೈಕ್ ಕೊಡದೆ ಹೋಗಬೇಡಿ. ಒಂದು ಲೈಕಿಂದ ನಮಗೆ ಪ್ರೀತಿ ವಿಶ್ವಾಸ ಹೆಚ್ಚಾಗುತ್ತೆ, ನಮಗೆ ಇನ್ನೂ ವಿಡಿಯೋಗಳು ಮಾಡೋಕ್ಕೆ ಖುಷಿಯಾಗುತ್ತೆ. ಲೈಕ್ ಕೊಟ್ಟು ನೋಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ವಿಡಿಯೋನ. ಹೆಲ್ಪ್ಫುಲ್ ವಿಡಿಯೋ ಆಗಿದೆ ತುಂಬ. ನೋಡಿ, ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಏನಂತೀರ, ಕೊಳದೆ ಹೋಗ್ತೀರ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಸಖತ್ತಾಗಿ ಬಂದಿದೆ ಅಲ್ವಾ? ಮತ್ತೆ ಮುಂದಿನ ವಿಡಿಯೋಗೆ ಸಿಗೋಣ. Thank you for watching.